ನಂಜುಂಡ, ನರಲೋಕದ ನಾಡಿನಲ್ಲಿ ಸುತ್ತು 40 ಹಳ್ಳಿಯ ಜನರ ಕಣ್ಣಲ್ಲಿ ನೀನು ಕುಬೇರನಾದ್ರೆ, ಈ ದೇಸಾಯವರ ಮನೆತನದ ಕಣ್ಣಲ್ಲಿ ನೀನೊಂದು ಸಣ್ಣ ನರ ಪೀಡೆ. ನಿತ್ಯ ದಾನ ಧರ್ಮ ನ್ಯಾಯ ನೀತಿಗಳಿಂದ ನೀನು ಸತ್ಯವಂತನೆಂದು ಅನಿಸ್ಕೊಂಡ್ರೆ, ಈ ದೇಸಾಯವರ ಮನೆತನ ಗೆಲ್ಲೋದು ಅಷ್ಟೊಂದು ಸುಲಭದ ಮಾತೇ ಅಲ್ಲ.
ಈ ದೇಸಾಯಿ ಮತ್ತು ನಾಡಗೌಡರ ಮನೆತನದ ಮಧ್ಯೆ ಇರುವ ವೈರತ್ವ ಎಂದಿನದಲ್ಲ, ತಲತಲಾಂತರದಿಂದಲೂ ಬಂದಿರುವ ಕದನವಿದು. ಈ ಕಾದಾಟದಲ್ಲಿ ರಕ್ತದ ಹೊಳೆಗಳೇ ಹರಿದು ಹೋದವು, ಹೆಣದ ರಾಶಿಗಳೇ ಬಿದ್ದವು. ಮೊನ್ನೆ ತಾನೇ ಈ ಕಾದಾಟಕ್ಕೆ ಮಂಗಳವಾಡಿದ ನಂಜುಂಡ ನಾಡಗೌಡ ಇಂದು ನನ್ನ ಮನೆಯಲ್ಲಿ ಕಸ ಬಳಿಯುವ ಆಳಿಗೆ ದಂಡ ವಿಧಿಸಿ ತಲೆ ಬೋಳಿಸಿ ಊರು ಬಿಟ್ಟು ಹೋಗ್ಬೇಕು ಅಂತ ತೀರ್ಪು ಕೊಟ್ಟನಂತೆ. ಏ ನಂಜುಂಡ ನಾಡಗೌಡ! ನಿನ್ನ ತೀರ್ಪಿನಿಂದ ನನ್ನ ಮನೆಯ ಆಳಿಗಷ್ಟೇ ಅವಮಾನವಾಗಿಲ್ಲ, ಈ ದೇಸಾಯಿ ಮನೆತನಕ್ಕಾದ ಘೋರ ಅವಮಾನವಿದು. ನನ್ನೆದೆಯಲ್ಲಿ ಧಗಧಗನೆ ಉರಿಯುತ್ತಿರುವ ಅವಮಾನದ ಜ್ವಾಲೆ ನಂದಬೇಕಾದರೆ ನಿನ್ನ ಪ್ರಾಣ ಪಕ್ಷಿ ನಮ್ಮ ಕೈಯಲ್ಲಿ ಆಹುತಿಯಾಗಲೇಬೇಕು.
ಶಬ್ಬಾಷ್ ಅಣ್ಣಯ್ಯ, ಶಬ್ಬಾಷ್!
ನಗರ ನಗರಿ ಏನು ಕೊಕಾಸ ನಗರಿ, ಅಟ್ಟು ನಗರಿ. ನೀವು ನಕ್ಕಿನ ಸಕ್ಕಿನ ಮಾತು ಮಾತಾಡ್ತಿರಲ್ಲ, ಅದು ಹೆಂಗಾಗತ್ತಂದ್ರ ಕುಂಭಕರ್ಣ ಬಂಡೆ ಎಣ್ಣ ತಿಂದು ವಿದ್ಯಾಲಯ ಟೈಮಲ್ಲಿ ನಿದ್ದೆ ಮಾಡಕ್ ಹತ್ತಿದ್ ಹಂಗಾಗತ್ತ ನಿನಗ? ಬೇಡ್ರ, ನಿಮಗೆ ಏನಾದ್ರು ಸ್ವಲ್ಪ ನಾಚಿಕೆ ಮಾನ ಮರದಿ ತೆಗಿರಿ, ಕೈಯಾಗಿನ ಕಡಗ ತೆಗೆದು ಬಳಿ ಬಳಿ ಹಾಕೋರಿ.
ಏನ್ ಮಾತಾಡ್ತಾ ಇದ್ದೀಯ ನೀನು?
ಅರೇ ಮಾತಾಡಕತ್ತೀರಿ ದೇಸಾಯರ, ನಿಮ್ಮ ತಂದೆ ಕಾಲದಾಗ ಈ ಮನೆ ದುಡಿಯಕತ್ತೀನಿ, 40 ವರ್ಷ ಆಯ್ತು. ಆದ್ರೆ ಇಂಥ ಅವಮಾನ ಜೀವನದಾಗ ಕಂಡೇ ಇಲ್ಲ. ನೀವ್ಯಾರು? ದೊಡ್ಡಪ್ಪ ದೇಸಾಯ. ನೀವಂದ್ರೇನು? ನಿಮ್ಮ ವರ್ಚಸ್ ಅಂದ್ರೇನು? ನಿಮ್ಮಪ್ಪ ದಾದಿ ಬರಕತ್ತಿದ್ರಂದ್ರ ಎದುರು ಬರ ಔಷಧ ಸರ್ ನಿಲ್ತಂತೆ. ಅಂತಾರ ಮಕ್ಕಳು ಅಂತಾರ ಮನೆ ಹುಟ್ಟಿ ನಾನು ಮಾಡಿದ ಅವಮಾನ ಸಹಿಸ್ಕೊಂಡು ನಿಂತಿರಲ್ಲ, ನೀವು ಗಂಡಸ್ರ? ನೀವೇ ಗಂಡಸ್ರು? ಮೀಸಿ ಮೀಸಿ ಬಳಸ್ಕೋರಿ.
ಏ ಕಾರ್ಬಾರಿ, ಗಂಡದೆಯ ಜೋಡು ಗುಂಡಿಗೆ ಹೊಂದಿರುವ ಈ ದೇಸಾಯಿ ಮನೆತನದವರನ್ನು ಎದುರಿಸುವ ಗಂಡು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿದ್ದೆ ಯಾದರೆ ಆ ಕ್ಷಣದಲ್ಲಿ ಅವರ ತಲೆಯನ್ನು ಕತ್ತರಿಸದೆ ಬಿಟ್ಟವರಲ್ಲ. ಸುಮ್ಮನೆ ಬಾಯಿ ಬಂದಾಗೆ ಮಾತಾಡಿ ನಮ್ಮ ಕೋಪದ ಪಿತ್ತವನ್ನು ನೆತ್ತಿಗೇರಿಸಬೇಡ ಕಾರ್ಬಾರಿ. ಈಗ ಅವನ ಮನೆಗೆ ಹೋಗಿ ಆ ನಂಜುಂಡರನ್ನು ಏನ್ ಮಾಡಿ ಬರಬೇಕು ಹೇಳು ಕಾರ್ಬಾರಿ, ಹೇಳು.
ಏನ್ ಮಾಡಿ ಬರ್ಬೇಕಾ? ಈಗ ಆದ ಅವಮಾನಕ್ಕೆ ತಕ್ಕಂತ ಉತ್ತರ ಕೊಡಬೇಕು. ಆ ಮನೆಗೆ ಒಂದು ಎಣ್ಣೆ ಎತ್ತಕ್ಕೆ ಬಂದು ಇಬ್ಬರಾಗೊಬ್ಬರು ತಾಳಿ ಕಟ್ಟಬೇಕು. ಈ ಊರಾಗ ನಿಮ್ಮದ ಅಧಿಕಾರ ನಡಿಬೇಕ್ರಿ. ಈ ದೇಶ ಯಾರ ಊರ್ ತುಂಬ ನಾಡಗೌಡ, ನಾಡಗೌಡ. ಆ ನಾಡಗೌಡ ಹೆಸರು ಕೇಳಿದ್ರೆ ನನಗಂತೂ
ನಾಡ್ಗೌಡ, ನಾಡ್ಗೌಡ,
ನಾಡಗೌಡ.
ಮಾತೆತ್ತಿದ್ರೆ ಸಾಕು ಆ ನಾಡ್ಗೌಡನ ಹೆಸರು ಹೇಳ್ತಾ ಇದೆಯಲ್ಲ. ಆ ನಾಡ್ಗೌಡ ಏನೋ ಹುಲಿನೋ ಅಥವಾ ಸಿಂಹನೋ, ಇಂಥ ನೂರಾರು ನಾಡ್ಗೌಡರು ನುಗ್ಗಿ ಹಾಕುವ ತಾಕತ್ತು ಈ ವಿಷಕಂಠನ ಕೈಯಲ್ಲಿದೆ. ಅಣ್ಣಯ್ಯ, ಇವತ್ತೇ ಆಜ್ಞೆ ಮಾಡು, ಅವನನ್ನ ಗುಂಡಿಕ್ಕಿ ಕೊಂದು ಹೋದ್ರೆ ನನ್ನ ಹೆಸರು ವಿಷಕಂಠ ದೇಸಾಯಿ ಅಲ್ಲ.
ಇದು ಮೀಸಿ ಹೊತ್ತು ಗಂಡಸರ ಕೆಲಸ ಅಂತ. ಹೋಗ್ರಿ, ಅವನ ಕಟ್ಟದ ಸುಟ್ಟು ಬೂದಿ ತಂದು ನನಗೆ ಕೊಡ್ರಿ. ಹೋಗ್ಬಿಟ್ಟು ಬರ್ತೀನಿ. ಆಲ್ಮಟ್ಟಿ ಡ್ಯಾಮ್ನಾಗ ಹರ್ಕೊಂಡು ಹೋಗ್ಲಿ ಮಗ ಆಂಧ್ರ ಪ್ರದೇಶಕ್ಕೆ.
ಅದಕ್ಕ ನೀನೊಂದು ಕೆಲಸ ಮಾಡಬೇಕು ಕಾರ್ಬಾರಿ.
ಆ ಏನ್ ಮಾಡ್ಬೇಕು ಈ ದೇಶ ಯಾರ?
ನನ್ನ ಮನೆಯಾಗಿರುವ AK-47 gun ತಂದು ನಿನ್ನ ಕೈಯಾಗ ಕೊಡ್ತೇನೆ. ನೇರವಾಗಿ ಅವನ ಮನೆಗೆ ಹೋಗಿ ಅವನ ಎದೆಗೆ ಗುಂಡಿಟ್ಟು ಕೊಂದು ಹಾಕೋದಲ್ಲ. ನನ್ನ ಮನೆಯ ಆಳಿಗಾದ ಅವಮಾನದಿಂದ ನನ್ನ ಮನೆಯ ಆಳಿನಿಂದಲೇ ಅಂತ ಅಂತ ಮಾಡಬೇಕಾಗುತ್ತೆ. ಹೋಗು ಕಾರ್ಬಾರಿ, ಹೋಗು.
ಸರ್, ನೀವೇನ್ ತಿಳಿದು ಮಾತಾಡ್ತಾರೋ ತಿಳಿಯಾರ್ದ ಮಾತಾಡ್ತಾರೋ ಒಂದ ಅರ್ಥ ಆಗೋಲ್ಲ ನನಗೆ. ಹುಲಿ ಮಾಡೋ ಕೆಲಸ ಹುಲಿ ಮಾಡಬೇಕು, ಇಲಿ ಮಾಡೋ ಕೆಲಸ ಇಲಿ ಮಾಡಬೇಕು. ನಂದೇನಪ್ಪ, ಆ ಮನೆಗಿಂದ ಎಣ್ಣೆ ಹೆಂಗೆ ಎತ್ತಿಗೆ ಬರ್ಬೇಕು ಅನ್ನೋದು ಆ ಕುತಂತ್ರ ನಮಗೆ ಹೇಳ್ಕೊಡಬಲ್ಲೆ.
ಅರ್ಥವಾಯ್ತು ಕಾರ್ಬಾರಿ. ನೀನ್ ಹೇಳೋ ಮಾತು ತುಂಬಾ ಚೆನ್ನಾಗಿ ಅರ್ಥವಾಯ್ತು ಅಣ್ಣಯ್ಯ. ಇವತ್ತೇ ಅವನ ಮನೆಗೆ ಹೋಗಿ ಒಂದ್ ಕೈ ನೋಡ್ಕೊಂಡೆ ಬರೋಣ.
ಹತ್ತತೈತೆ ಬೆಂಕಿ, ಎರಡೂ ಮನೆ ತನಕ ಬೆಂಕಿ ಹತ್ತೈತಿ. ಹತ್ತಿರ ಬೆಂಕಿ ಹತ್ತಿ ದಗ ದಗ ಅಂತ ಉರ್ಲಿ, ಮತ್ತ ಆ ಕಿಡಿ ನನ್ನ ಮೇಲೆ ಬೀಳೋದು ಬೇಡ.